Hi hello welcome back to Paramathma YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ದೊಡ್ಡಮ್ಮನ ಮನೆಯಿಂದ. ಸೊ ಇವತ್ತು ಇಲ್ಲಿ ಹಬ್ಬ ಆಯಿತು, ಲಕ್ಷ್ಮೀ ದೇವಿ ಹಬ್ಬ ಅಂತ ಹೇಳಿ. ಸೊ ಹಂಗಾಗಿ ನಾನು ಅಮ್ಮ ಬಂದಿದ್ದೀವಿ. ಸೊ ಇವಾಗ ನಮ್ಮ ಮಾವ ಜಾಯ್ನ್ ಆದರು. ಸೊ ಹೇಗಿರುತ್ತೆ ಇವತ್ತಿನ ಡೇ ಆ್ಯಂಡ್ ಇಲ್ಲಿ ಹಬ್ಬ ಎಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡುವ ಇವತ್ತಿನ ಡೇ ಹೇಗಾಗುತ್ತೆ. ಆ್ಯಂಡ್ ನಮ್ಮ <laughs> ರವಿ ಅಣ್ಣ ಕೂಡ ಬಂದರು ನೋಡಿ. ಸೊ ಲಾಸ್ಟು ಒಂದು ವೀಡಿಯೋಲಿ ನೀವು ನಮ್ಮ ದೊಡ್ಡಮ್ಮನ ಹೋಮ್ ಟೂರ್ ಅಂತ ಹೇಳಿದ್ನಲ್ಲ, ಸೊ ಆ ವ್ಲಾಗಲ್ಲಿ ನೋಡಿರ್ಬೋದು ನೀವು ಅವ್ರನ್ನ. ಸೊ ಅವರು ರವಿ ಅಣ್ಣ ಅಂತ ಹೇಳಿ. ಸೊ ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ. ಸೊ ಬನ್ನಿ. ಅಲ್ಲಿ ನೋಡಮ್ಮ, ಖುಷಿ ನೋಡಮ್ಮ, ಯಾರದು? ರವಿಯಣ್ಣ
ರವಿ, ಯಾರು ಬಂದಿರೋದು?
ವಾ
ಪೆಂಗಪ್ಪ.
ರವಿ.
ನಗಿ.
ಪೆಂಗಪ್ಪ.
ರವಿ.
ಯಾರದು?
ಚೆನ್ನಾಗಿದ್ಯಾ?
ಗೊತ್ತಿಲ್ವಾ?
ಗೊತ್ತು.
ಯಾರು ನಾನು?
ಗೊತ್ ಗೊತ್ತಿಲ್ವಾ?
ಗೊತ್ತು.
ವಿಜಿಗೆ ಏನಾಗ್ಬೇಕು ಗೊತ್ತಿಲ್ಲ.
ನಾನು ಯಾರು?
ಮಾಮ ಮಾಮ, ನಾಗಣ್ಣ ನಾಗಣ್ಣ ನಾಗಣ್ಣ.
ಪ್ರಕಾಶ್ ಅಣ್ಣ.
ಹ್ಞೂ.
ಅವರು ಚಿಕ್ಕ ವಯಸ್ಸಲ್ಲೇ ಹಂಗಾಗಿದ್ದು, ಹಂಗಾಗಿ ಅವ್ರು ಅಷ್ಟು ಗೆಸ್ ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ. ಇವಾಗ ತುಂಬ ಬಿಸಿಲಲ್ವ, ಹಾಗಾಗಿ ನಮ್ಮ ಅತ್ತಿಗೆ ನಿಂಬೆಹಣ್ಣು ಶರ್ಬತ್ ಕೊಟ್ಟಿದ್ದಾರೆ. ಸೊ ಕುಡಿದು ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು. ಸೊ ಬಂದರು ನಮ್ಮ ಅತ್ತಿಗೆ, ಕಳ್ಳಿ ಕಳ್ಳಿ ಥರ ಬರ್ತಾರೆ ನೋಡಿ. ನಮ್ಮಮ್ಮ ಎಷ್ಟು ಪಾತ್ರೆ ತೊಳಿತವ್ರೆ, ತೊಳಿತಿರೋದು ನಾಲ್ಕು ಲೋಟ, ಆಮೇಲೆ ತೊಳ್ಕೊಬೋದು ತಾನೇ.
ಲೋಟ ನೀರು ಅವ್ರು ಬಂದರೆ ಕುಡಿಯೋಕೆ ಲೋಟ ಬೇಕು.
ಯಾರು ಬಂದ್ರ?
ಬೆಟ್ಟ ಎಲ್ಲ ಬೆಟ್ಟ ಜಾತ್ರೆ, ಬೆಟ್ಟ ಜಾತ್ರೆ ಮಾಡ್ಕೊಂಬರೋದು.
ಬೆಟ್ಟಯ್ಯ. ಬೆಟ್ಟಯ್ಯ ಯಾರಮ್ಮ?
ಇಲ್ಲೂ ಒಬ್ಬ ಅಮ್ಮ ಬೆಟ್ಟ ಮಾಡಿ.
ಅಯ್ಯೋ ಗೈಸ್, ಬೆಟ್ಟಯ್ಯ ಅಂತೆ, ಬೆಟ್ಟಳ್ಳಿ ಜಾತ್ರೆ ಅನ್ನಕ್ಕೆ ಬರದೆ ಬೆಟ್ಟಯ್ಯ ಅಂತವ್ರು ನಮ್ಮಮ್ಮ. ಅಯ್ಯೋ ಕರ್ಮ. ಏನೇನು ಅಡುಗೆ ಇವಾಗ?
ಇವತ್ತು ಅಡುಗೆ ಬಾತು, ಅನ್ನ ಸಾಂಬಾರು, ತರಕಾರಿ ಗೊಜ್ಜು, ಹೆಸ್ರುಬೇಳೆ, ಮೊಸರು ಬಜ್ಜಿ, ಸ್ವೀಟು, ಪಾಯಸ.
ಹ್ಞೂ ಹಾಂ, ಪಾಯಸ ಪಾಯಸ
ನಮ್ಮ ಚಿಕ್ಕತ್ತೆ ಏನು ಮಾಡ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್, ಮಾಡ್ತಾರೋ ಇಲ್ಲ ಸಂಜೆಗೆ ಮಾಡ್ತಾರೋ.
ಹಾಲು ಖೀರ್ ಮಾಡ್ತಾರೆ ನಮ್ಮಮ್ಮ ಗೈಸ್ ಅಷ್ಟೇ. ನೋಡಿ ಎಲ್ಲ ಇಲ್ಲಿ ಸಾಂಬಾರು ರೆಡಿ ಆಗ್ತಾ ಇದೆ.
ಮತ್ತು
ಆಮೇಲೆ ಇಲ್ಲಿ ಅನ್ನ ರೈಸ್ ಕಿಟ್ಟಿದ್ದಾರೆ. ಆಮೇಲೆ ಅದು ಹೆಸರು ಬೇಳೆ.
ಹೆಸ್ರುಬೇಳೆ.
ನಮ್ಮ ದೊಡ್ಡಮ್ಮಂಗೆ ಮಂಡಿ ನೋವು, ಕುಂಟ್ಲ ಕಡೆ ಕುಂಟ.
ಐತೆ ಜೀವಕ್ಕೆ. ಅದನ್ನೇ.
ಇಲ್ಲಿ ನೋಡ ಹಂಗೆ, ಇಲ್ಲಿ ನೋಡಿಲ್ಲ ಸ್ಮೈಲ್, ಇಲ್ಲಿ ನೋಡಿಲ್ಲ.
ಒಂದೊಂದ್ಸರಿ ಕೊಡಗ್ನಮ್ಮ ಬೈತೀನಿ.
ಇರೋದೇ ನೀನು ಹಂಗೆ ಬತ್ತಾ ಬತ್ತಾ ಚೇರ್ ಹಾಕೊಂಡು ಅಡುಗೆ ಮಾಡ್ತಿದ್ಯಾ ಅಂದಮೇಲೆ ಅದೇ.
ಯಾಕೋ ಹಂಗೆ. ಹ್ಞೂ ಕಣೆ, ಅವಳು ಹಂಗೆ ಮಾಡ್ತಾ ಇದ್ವಲ್ವಾ ಕೊಡಗ್ನಮ್ಮ.
ಯಾರು ಗೊತ್ತಿಲ್ಲ, ಹಂಗೇನು ಗೊತ್ತು. ನಮ್ಮ ಮಾವಂದು ಬರೀ ಇದೆ, ಬಾ ಅಂದರೆ ಕೆಲಸ ಅಂತದೆ, ಆದರೆ ನಾಳೆ ಕೆಲಸಕ್ಕೆ ಬಂದಿರಲ್ಲ. ಯಾರು
ಏನು ಮಾತಾಡಬೇಕು?
ಏನ್ ಗೊತ್ತಾ,
ಹಾಂ
Paramathma YouTube channel
ಇವತ್ತು ಇರಿ ಇರಿ ಅಂತವ್ರೆ.
ಹಾಂ
ಚಿಕ್ಕಪ್ಪ, Paramathma YouTube channel ಹಾಂ ಹೇಳಿ.
ಇವ್ರದ್ದು. ಓಹೋ, ಹಾಂ ಕೇಳಿ ಮೇಡಮ್.
ಹ್ಮ್ ಎಲ್ಲರೂ Subscribe ಮಾಡಿ ಅಂತ ಹೇಳು
ಎಲ್ಲರೂ Subscribe ಮಾಡಿ,
ಹಾಂ ಹಾಂ
ಹೇಳು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ.
ನಾವು ಇಲ್ಲಿ ಕೆ ಆರ್ ಪೇಟೆಗೆ ಹೋಗೋ ರೋಡಲ್ಲಿ ಇದು ಕೆ
ಇಲ್ಲಿ ಹ್ಮ್ ಇಲ್ಲೇ
ಡಾಮಡಹಳ್ಳಿ ಒಂದು ಗ್ರಾಮದಲ್ಲಿದ್ದೀವಿ.
ಬೆಟ್ಟಹಳ್ಳಿ, ಕೆ ಕೆ ಬೆಟ್ಟಹಳ್ಳಿ ಗ್ರಾಮದಲ್ಲಿ.
ಅದು ಡೈಲಾಗ್ ಐತಲ್ಲ ನೀನು.
ಕೆ ಬೆಟ್ಟಳ್ಳಿ ಎಲ್ಲ ಚಿಕ್ಕಪ್ಪ, ಇದು ಡಾಮಡಹಳ್ಳಿ.
ಹಾಂ, ಅಲ್ಲ, ಅಲ್ಲಿ ತಾನೇ ಜಾತ್ರೆ ನಡೀತಿರೋದು, ಜಾತ್ರೆದು ಹೇಳ್ತಾ ಇರೋದು.
ಹಂಗೆ
ನಮ್ಮ ಮಾವ ಏನು ಅಂದ್ರೆ ಇವಾಗ ಬುಧವಾರ ವೀಕ್ ಆಫ್ ಅಂತ ಬಂದೆ ಅನ್ನತ್ತೆ, ನಾಳೆ ಏನಾದರೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಇಲ್ಲಿ ಹೇಳಿರುತ್ತೆ, ನಾಳೆ ಕೆಲ್ಸಕ್ಕೆ ಬಂದಿರಲ್ಲ ನೀನು ಅಂತ ಹೇಳ್ತಿರ.
ಅಲ್ಲಿ ನಾವು
ನಿಜ ತಾನೇ?
ಅದಕ್ಕೆ ಈಗ ದೇವ್ರ ದರ್ಶನ ಮಾಡಿಕೊಂಡು ನಾವು ಪುನಃ ಮೈಸೂರಿಗೆ ಹಿಂತಿರ್ತೀವಿ.
ಹಾಂ, ಇರು ಅಂತ ಹೇಳ್ತಾರೆ, ಆಗ ಒಂದು ಡೈಲಾಗ್ ಹೇಳ್ತಾರೆ, ಇಲ್ಲ ಆಗಲ್ಲ ಅಂತ.
ಇರೋಕ್ಕಾಗೋದಿಲ್ಲ, ಯಾಕೆಂದರೆ ಮನೇಲಿ ತುಂಬ ಕೆಲಸ ಇದೆ.
ಯಾಕೆ? ಓ, ಏನು ಕೆಲಸ?
ಅಲ್ಲ,
ಹೋಯ್ತೀನಿ ಅಂತ ಹೇಳಿಲ್ವೇನ?
ಹಾಂ,
ಏನಂತ?
ಎಲ್ಲ ಮಕ್ಕಳೆಲ್ಲ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ, ಅವ್ರಿಗೆಲ್ಲ ಡ್ರಾಪ್ ಕೊಡಬೇಕು.
ಹ್ಮ್ ಮಕ್ಕಳೆಲ್ಲ ಅಂದ್ರೆ ಎಷ್ಟ ಜನ? ಇಬ್ರ ತಾನೇ?
ಇಬ್ಬರು
ಲೇ, ನಿನ್ ಗಂಡಂಗೆ ಹೇಳಿಲ್ವಾ?
ಏನಂತ ಹೋಯ್ತೀನಿ ಅಂತ ಓ ಹೇಳ್ದೆ ಬಂದ್ನಾ?
ಹಾ, ಮತ್ತೆ
ಹೇಳ್ಬಿಟ್ಟು ಬಂದ್ರೆ ಹಂಗಾರೆ ಇರು ಅಂತನಾ?
ಆ?
ಹೆಂಗಳ್ತೀಯ ಹೇಳು, ಮಾಮಿಗೆ ಬೇಡ ಅಂದ್ರೆ ಹೆಂಗಳ್ತೀಯ? ಅನಿ ಎದ್ ಕೂತ್ಕೊಳ್ಳಿ ಒಂದು ನಿಮಿಷ, ಎತ್ ಒಂದು ನಿಮಿಷ ಕೂತ್ಕೊ, ಒಂದು ನಿಮಿಷ. ಹನಿ ಕುಡ್ದ್ಬಿಟ್ಟು ಹೆಂಗಾಡ್ತದೆ, ಹನಿ ಕುಡ್ದ್ಬಿಟ್ಟು ಹೆಂಗಾಡ್ತದೆ, ಹೆಂಗೆ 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 ಆಡೋದು ತೋರ್ಸು. ಎದೋಳು ಸರಿಯಾಗಿ ತೋರ್ಸು, ಅಲ್ಲಿ ತಿರುಪತಿ ಕರ್ಕೊಯ್ತೀವಿ ಹೇಳು. ಹೆಂಗಾಡ್ತದೆ ಹನಿ ಕುಡ್ದ್ಬಿಟ್ಟು ಹೇಳು, ಸರಿಯಾಗಿ ಕೂತ್ಕೋ, ಕಾಲ್ ಬಿಡು ಕೆಳಕ್ಕೆ.
ಅಯ್ಯೋ, ನಗು ತಡೀತಿಲ್ಲ. ಅಯ್ಯೋ,
ಹೆಂಗಾಡ್ತದೆ ಹನಿ, ಹೆಂಗಾಡ್ತದೆ ಕುಡಿದ್ಬಿಟ್ಟು ಕುಡಿದ್ಬಿಟ್ಟು ಎಣ್ಣೆ ಕುಡ್ದ್ಬಿಟ್ಟು. ಬಾಟ್ಲು ಕೊಡ್ತೀನಿ ಇರು, ಬಾಟ್ಲು ಕೊಡ್ತೀನಿ ಇರು. ಎಲ್ಲ ಹೆಂಗೆ ಅಭ್ಯಾಸ ಮಾಡ್ತಿದ್ದೀನಿ ನೋಡಿ.
ನೀ ಇದೆಲ್ಲ ನೋಡ್ಕೊಂಡಿದ್ಯಾ ರವೇಣ?
ತಡ ತಡ ತಡ.
ನೋಡಿದ್ಯಾ?
ಎದೋಳು, ಕುಡ್ದ್ಬಿಟ್ಟು ಹೆಂಗಾಡ್ತದೆ ಕುಡ್ದ್ಬಿಟ್ಟು.
ಎದೋಳು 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 ತೋರ್ಸು. ಅಯ್ಯೋ, ಆ ಹಿಂಗೆಲ್ಲ ಆಡ್ತದ ಅನಿಯಣ್ಣ? ಆಡಲ್ವಾ? ಮತ್ತು ನೀ ಸುಮ್ಮ ಸುಮ್ಮನೆ ತೋರಿಸಿದ್ದ ನಿಜ? ನಮ್ಮ ಅನಿಯಣ್ಣ ಹೆಂಗ ಆಡ್ತದೆ ಅಂತ ಹೆಂಗೆ ತೋರಿಸ್ತವ್ರು ನೋಡಿ.
ನೋಡಿ,
ಹಾಂ, ಹಾಲು ಚೆಲ್ಬಿಟ್ಲು.
ನಮ್ಮ ಅತ್ತೆಗೆ ಹೇಳ್ದೆ ಗೈಸ್, ಹಾಲು ಇಟ್ಬಿಟ್ಟು ಹೋಗ್ಬೇಡ ಅತ್ತೆ ಅಂತ. ನಮ್ಮ ಅತ್ತೆ ಹೇಳ್ತು, ಅಯ್ಯೋ ಆ ದೊಡ್ಡ ಪಾತ್ರೆಲಿ ಯಾವ ಉಬ್ಬು ಸುಮ್ಮನೆ ನೋಡಿದ್ರೆ ಗೈಸ್ ಇಲ್ಲೆಲ್ಲ ಚೆಲ್ಲೋಗ್ಬಿಟ್ಟಿದೆ. ಕೆಲಸ ಕೊಡ್ತಿದ್ದಾರೆ ಗೈಸ್ ಇವ್ರು ನನಗೆ.
ಬತ್ತು
ಅಯ್ಯೋ ಇಂಥವ್ರನ್ನೆಲ್ಲ ಕಟ್ಕೊಂಡು ಹಿಂಗೆ ಗೈಸ್ ಅಡುಗೆ ಮಾಡಿದ್ದು ನೋಡಿ ಗೈಸ್.
ಬತ್ತು ಕೇಳು.
ಇಲ್ಲಿ ದಪ್ಪ
ಏನ್ ಮಾಡ್ತಿದ್ರಿ?
ಏನ್ ಮಾಡ್ತಿದ್ರಿ?
ರೇವಗೆ ಹೇಳದ್ ನಗು.
ಅದ್ ನಿಮ್ ತಪ್ಪು.
ನೀನ್ ತಾನೇ ಹೇಳಿದ್ ದೊಡ್ಡ ಪಾತ್ರೆಲಿ ಬರಲ್ಲ ಅಂತ.
ಹಾ, ಬರಲ್ಲ ಅಂತ ನಂದೆ, ಆದ್ರೆ ನೀವು ನಿಗಾ ಮಡಗ್ಬೇಕು. ಕಾದದೆಲ್ಲ ಬಿಡು.
ಗಾಯ್ಸ್, ಮೈಸೂರು ಪಾಕ್.
ಇರಿ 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 ಇರಿ.
ಅತ್ತೆ ಸೊಸೆ ತಿನ್ ನೋಡೆ.
ಓ, ವಿಡಿಯೋ ಮಾಡಕ ಅಂದರೆ ದಿ
ಆ ನಮ್ಮ ಆ ನಮ್ಮ ಆ ಇಲ್ಲೇ ಬರ್ತಡೇ ಐತೈತೆ.
ಮುಳ್ಗೋಗ್ಬಿಡು ಫೋನಲ್ಲೇ, ಫೋನ್ ಒಳಗೆ ಹೊಂಟೋಗ್ಬಿಡು.
ನೀನ್ ನೋಡ್ದರಷ್ಟು ಫೋನ್ ನೋಡ್ತಾ ಇದ್ದೀನ ನಾನು.
ಹ್ಞೂ, ನಾನು ವ್ಲಾಗ್ ಆದರೂ ಮಾಡ್ತಾಯಿದ್ದೀನಿ, ನೀನು
ಆಹಾ, ನಾನು ಸುಮ್ಮನೆ ನೋಡ್ತಾ ಇದ್ದೀನಿ.
ಸುಮ್ಮನೆ ನೋಡಬೇಡ, ಇಟ್ಬಿಡು ಮತ್ತೆ ಅಷ್ಟೆ. ಅಲ್ಲೋಡಲ್ಲಿ ಯಾರಿಗೋ ಕರೀತಾ.
ಯಾಕೆ ಅಮ್ಮ ಹೊಡಿತಾ ಇದ್ಯಾ ನಮ್ಮ ಬಾವಂಗೆ?
ಸೊ ಗಾಯ್ಸ್, ಅಡುಗೆ ಎಲ್ಲ ರೆಡಿಯಾಗಿದೆ, ಊಟ ಮಾಡಬೇಕು. ಸೊ ಎಲ್ಲ ರಿಲೇಷನ್ಸ್ ಎಲ್ಲ ಬಂದಿದ್ದಾರಲ್ವ, ಅದು ಅವ್ರದ್ದು ಆದಮೇಲೆ ಊಟ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ತುಂಬಾ ಬಿಸಿಲಿದೆ, ಯಪ್ಪ ಆಗ್ತಾನೇ ಇಲ್ಲ. ಈ ಬಿಸಿಲಲ್ಲಿ ಆ ಬೆಟ್ಟಳ್ಳಿ ಜಾತ್ರೆಯಲ್ಲಿ ಹೆಂಗಿರ್ತಾರೋ ಜನ ಗೊತ್ತಿಲ್ಲ. ನಾವು ಸಂಜೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ, ನೋಡೋಣ ಹೇಗಾಗುತ್ತೋ ಹಾಗೆ. ಒಟ್ನಲ್ಲಿ ಸಂಜೆ ಅಂತೂ ಪಕ್ಕ ಹೋಗೇ ಹೋಗ್ತೀವಿ. ಸೊ ಏನು ನಾನು, ನಮ್ಮ ಮಮ್ಮಿ, ಅಣ್ಣ, ಅತ್ತಿಗೆ ನಾಲ್ಕು ಜನ ಹೋಗ್ತೀವಿ. ನೋಡೋಣ, ಗಾಡೀಲಿ ಆದರೆ ಗಾಡೀಲಿ ಹೊರ್ಟೋಗ್ಬಿಡ್ತೀವಿ. ಅಪ್ಪ ಸಖತ್ ಬಿಸಿಲಿದೆ, ತೋರಿಸ್ತೀನಿ ನೋಡಿ ಎಷ್ಟು ಬಿಸಿಲಿದೆ ಅಂತ. ಫುಲ್ ಹೆವಿ ಬಿಸಿಲಿದೆ. ಇಲ್ಲ, ಸಂಜೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಸೊ ಸಂಜೆ ಒಟ್ಟಿಗೆ ರೆಡಿಯಾಗಿ ದೇವಸ್ಥಾನದಲ್ಲಿ ಹೇಗಿರುತ್ತೆ ಅನ್ನೋದನ್ನು ಈ ಬ್ಲಾಗಲ್ಲಿ ತೋರಿಸ್ತೀನಿ.
ಏನೇ ಏನ ಏ ಸುಮ್ಮನೆ ಹೋಗಿ ಕೆಲಸ ನೋಡೋ ತೆಗಿ.
ಕೊಡ್ಸು ಬೇಡ. ಮತ್ತೆ ಏನಕ್ಕೆ ಅವತ್ತು ಹೇಳ್ದೆ?
ನಾನು ಬಟ್ಟೆ ತಗೊಬರ್ದಾಯ್ತು, ನೀನು ಹನಿ ಕೊಟ್ಟಿರೋ ಅಷ್ಟಕ್ಕೆ ತಗೊಂಡು ನೀನು ಬ ನಂಗೆ ಬಳೆ ಬೇಕು ಅನ್ಬೇಕಾಗಿತ್ತು.
ಬೇ ಬೇ ಬೇನು
ಹಾಂ, ಬೆಬ್ಬೆ ಬೆಬ್ಬೆ.
ಇಡು ಅದನ್ನ.
ಹಾಂ,
ಅವತ್ತು ಯಾಕೆ ಹೇಳ್ದೆ ಅಂತ ನಾನು ಕೇಳ್ತಾ ಇದ್ದೀನಿ.
ನಾನು ಹೇಳ್ದೆ ಅವತ್ತು ತಗೊಳ ಇಷ್ಟ ಇತ್ತು, ನೀನು ಯಾವಾಗ ಬಟ್ಟೆ ತಗೊಂಡೆ ಆ ಬ ಆ ದುಡ್ಡು ಅಲ್ಲಿಗೆ ಹಾಕು.
ಅಮ್ಮ, ಎಷ್ಟು ಬಟ್ಟೆಗೆ ಬರೀ ಎರಡು ಸಾವಿರ ಆಗಿರೋದು.
ಹಾಂ, ನೀನು ಲಕ್ಪತಿ ಬರೀ ಎರಡು ಸಾವಿರ ಅಂತಿದೀಯ. ಏನಂತೆ ಏನು ತೆಗಿ, ಸುಮ್ಮನೆ ತಲೆ ತಿನ್ಬಿಡಂಗೆ ತಲೆನೋವು.
ನಮ್ಮಮ್ಮ ಯಾರ್ದೋ ವ್ಲಾಗಲ್ಲಿ ನೋಡಿ ಆ ಡೈಲಾಗ್ ಹೊಡಿತವ್ರೆ. ಅಯ್ಯೋ ಕರ್ಮ. ಮಾ ಬಳೆ
ಸುಮ್ಮನೆ ಇದ್ಬಿಡು, ನನಗೆ ರೈಸ್ ಮಾಡಬೇಡ ಬಿ ಪಿಯ.
ಗೈಸ್, ಟ್ರೈ ಮಾಡ್ತಾ ಇದ್ದೀನಿ, ಹೊಲಿಯಕ್ಕೆ ಬರಲ್ಲ, ಸುಮ್ಮನೆ ಟ್ರೈ ಮಾಡ್ತಾ ಇದ್ದೀನಿ.
ಈಗ ನಿಮ್ಮ ಬಟ್ಟೆ ಅಂಗಡಿಯವ್ರಿಗೆ ಕಳಿಸ್ಬಿಟ್ಟು ನಾನು ಟ್ರೈನಿಂಗ್ ಹೋಯ್ತಾ ಇದ್ದೀನಿ ಬಟ್ಟೆ ಹೊಲಿಯೋಕ್ಕೆ, ನಾನು ನಿಮ್ಮ ಮನೆಗೆ ಬರಲ್ಲ. ಆ ಏ ಮುಚ್ಚಿ ನಿನ್ನ.
ಹ್ಞೂ ಕೇಳ.
ಅದೇ ತಂಗಿಲ್ಲ.
ದೀಪು ಗೈಸ್ ನೋಡಿ ನಮ್ಮ ಔಟ್ಫಿಟ್.
ಅದಕ್ಕೆ ಇಲ್ಲಿಂದ ಲಾಕ್ ಸ್ಟಾರ್ಟ್ ಮಾಡ್ತೇವೆ. ಇರು, ನಾನು ಸ್ವಲ್ಪ
ಅಯ್ಯೋ ಅಯ್ಯೋ,
ಪಾತ್ರೆ ಗುಡ್ಡಿ ಹಾಕಿದ್ರು ನಮ್ಮ ತಿರ್ಕೆ ಸೋಕಿಗೆ ಏನ್ ಕಡಿಮೆ ಏನ ಆಂಟಿ
ನೋಡಿ ಗೈಸ್ ನನ್ನ ಔಟ್ಫಿಟ್ ಹೀಗೆ. ನಿಮ್ಮ ಔಟ್ಫಿಟ್ ತೋರಿಸಿ.
ನಾನು ಇವಳು ಬಾ ಅಂದ್ಲು, ಅದಕ್ಕೆ ಪಾತ್ರೆ ಗುಡ್ಡಿ ಹಾಕಿದ್ರು ನಮ್ಮ ತಿರ್ಕೆ ಸೋಕಿಗೇನ್ ಕಡಿಮೆ ಇಲ್ಲ.
ಚೆನ್ನಾಗಿ ಬತ್ತೈತಾ? ಹಿಂಗೆ ಹಿಂಗೆ ಇಲ್ಲಿ ಚೆನ್ನಾಗಿ ಬರ್ತದಾ? ಹಾಂ
ಹಾಂ.
ಹಾಂ ಬಂದ್ರೋ ಗೈಸ್. ಇವಾಗ ಹೋಗ್ತಾ ಇದ್ದೀವಿ ನಾವಿಲ್ಲಿ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ. ಸೊ ಗೈಸ್, ನಾವಿವಾಗ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇನೆ. ಸೊ ಹೇಗಿದೆ ದೇವಸ್ಥಾನ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಅಂಡ್ ಇಲ್ಲೆಲ್ಲ ನೀರ್ ಹೆಂಗ್ ತುಂಬಿದೆ ಗೊತ್ತಾ? ಜಾಸ್ತಿ ತುಂಬಿಡೈತಲ್ವಾ? ಸನ್ಸೆಟ್ ನೋಡಿ ಗೈಸ್ ಹೇಗಿದೆ. ಹಾ ಇದು ಚಿಕ್ಕದಿತ್ತ ದೊಡ್ಡದಾಗೈತಾ? ಚಿಕ್ಕದ. ನನಗೂ ಹಾಕೊಂಡು
ಈ ಕಡೆ ಮಾಡ್ಬಿಟ್ಟವ್ರೆ. ಹಾಂ,
ಫುಲ್ ಚೈ ದೇವಸ್ಥಾನಗಳೇ ಚೇಂಜ್ ಮಾಡಾಕ್ಬಿಟ್ಟವ್ರು.
ಕಾಲೇಜ್ ಚೇಂಜ್ ಆದ
ಏನು ಚೇಂಜ್ ಆಯಿತು? ಹಾಂ,
ಕಾಲುವೆ ಇತ್ತ ಹೋದ್ಸಲಿ ಬಂದಾಗ.
ತಾಂಗಟ್ಟೆ ಐತಲ್ಲ ಇದು. ಆ
ಇದಿತ್ತ?
ತಾಂಗಟ್ಟೆ ಕಣದು.
ಅಲ್ಲೇ ಐತೆ ಬರೀ ಹಣ್ಣು ಕರ್ಪೂರ.
ಮಾಮೂಲಿ
ಎಲ್ಲಿ ಆಟ ಆಡುದು ಸರಿಯಾ?
ತುಂಬ ಕ್ರೌಡ್ ಇತ್ತು, ಹಂಗಾಗಿ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಸೊ ಇಲ್ಲಿಂದ ಹೋಗ್ತಾ ಒಂಚೂರು ವಿಡಿಯೋ ಮಾಡ್ತೀವಿ. ಸೊ ಅಲ್ಲೆಲ್ಲ ಶಾಪ್ಗಳು ಹಾಕಿದ್ದಾರೆ, ಅದು ಹೆಂಗಿದೆ ಏನು ಎತ್ತ ಅಂತ ತೋರಿಸ್ತೀನಿ. ಸೊ ಇಲ್ಲೆಲ್ಲ ಒಂದು ಸ್ವಲ್ಪ ದರ್ಶನ ಆದಮೇಲೆ ಒಂದು ಐದು ನಿಮಿಷ ಕುತ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡಿದ್ವಿ. ಸೊ ಅಲ್ಲಿ ಹೋಗ್ತಾ ಹೇಗಿದೆ ಅಂತ ತೋರಿಸ್ತೀನಿ.
ಹೋಗೋಣ ಇವಾಗ.
ಹೋಗೋಣ. ಚಾರ್ಜ್ ಆಗ್ತಿಲ್ಲ,
ಇದೇನಿದು?
ಲೈಟ್ ಬರೋದು ಹೋಗುತ್ತೆ.
ಫಿಶ್.
ಈ ಸಲ ಜಾಸ್ತಿ ಶಾಪ್ಗಳೈತಲ್ವಾ? ಡಿನ್ ಡಿನ್. ಇಲ್ಲಿ ಹೆಂಗ್ ಕಾಣಿಸ್ತೈತೆ ಕಲ್ ಕಲರ್.
ಗ್ರಾಹಕರೇ, ನಿಮ್ಮ ಮೊಬೈಲ್ಗೆ ಒಂದು ನೂರು ರೂಪಾಯಿ ಗೋರಿಲ್ಲಾ ಗ್ಲಾಸ್ ಟೆಂಪರ್ ಗ್ಲಾಸ್ ಹಾಕಿಕೊಂಡರೆ ಒಂದು ಇಯರ್ ಫೋನ್ ಫ್ರೀ.
ಏನ
ಪ್ರಿಯ ಗ್ರಾಹಕರೇ, ನಿಮ್ಮ ಮೊಬೈಲ್ಗೆ
ನಾನು ಚಾಂದಿನಿ ಇಲ್ಲ ಇಲ್ಲಿಗೂ ಬಂದಿದ್ದು. ನಾನು ಚಾಂದಿನಿ ತರ ಮೊದ್ಲು ಒಂದು ವ್ಯಾಪಾರ
ಇಲ್ಲ ಆರೋಗಿದ್ದದ್ದು ಎಂತ ಪ್ಲೇಟ?
ಅಲ್ಲಿ ಆ ಗೋಡೆಗೆ ಹಾಕ್ತಾರಲ್ಲ.
ಕತ್ಲೆ ಏನಕ್ಕೆ
ಅನ್ನ ಬಡ್ಸೋಕೆ, ಸಾಂಬಾರ್ ಬಡ್ಸೋಕೆ,
ಅನ್ನ ಬಡ್ಸಕ್ಕೆ,
ಸಾಂಬಾರ್ ಬಡ್ಸೋಕೆ, ಪಲ್ಯ ಬಂದು.
ಸೊ ಲಾಸ್ಟ್ ಒಂದು ವ್ಲಾಗ್ ಹಾಕಿದೆ ವಾಲ್ಮೀಕಿ ಬಾಯ್ಸ್ ಅಂತ. ಹಾಗೆ ನಮ್ಮ ಏರಿಯಾದ ಹಬ್ಬದ್ದು ಕೂಡ ವ್ಲಾಗ್ ಹಾಕಿದೆ. ಸೊ ಆ ವ್ಲಾಗಿಗೆ ತುಂಬಾ ವ್ಯೂಸ್ ಹೋಗಿದೆ ಆ್ಯಂಡ್ ಖುಷಿ ಕೂಡ ಆಯಿತು. ಆ ವ್ಲಾಗ್ಸ್ಗೆ ನನ್ನ ಚಾನಲಲ್ಲಿ ಫಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ವ್ಯೂಸ್ ಹೋಗಿರೋದು. ಸೊ ಎಲ್ಲ ವೀಡಿಯೋಸ್ಗಳು ಹಾಗೆ ವ್ಯೂಸ್ ಹೋಗಲಿ ಅಂತ ನನ್ನ ಆಸೆ.
ಸೊ ಇಷ್ಟೇ ಗೈಸ್, ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದ ಹಬ್ಬದ ಬ್ಲಾಗ್. ಸೊ ಅಲ್ಲಿ ಏನು ನಾವು ತೊಗೊಳ್ಳೋ ಅಂಥ ಐಟಮ್ಸ್ ಏನಿರಲಿಲ್ಲ. ಸೊ ಎಲ್ಲ ಸ್ವಲ್ಪ ಜಾಸ್ತಿ ಚಿಕ್ಕ ಚಿಕ್ಕ ಮಕ್ಕಳ ಐಟಮ್ಸೇ ಇತ್ತು. ಸೊ ಹಂಗಾಗಿ ಇದೊಂದು ವಾಚ್ ಇಷ್ಟ ಆಯಿತು ಅಂತೇಳಿ ಇದೊಂದು ವಾಚ್ ತೊಗೊಂಡೆ ಅಷ್ಟೇ. ಅದಾದಮೇಲೆ ತುಂಬಾ ಕ್ರೌಡ್ ಇತ್ತು. ಮೊದಲು ಹೋಗಿದ್ದ ದೇವಸ್ಥಾನ ಶಿವನ ದೇವಸ್ಥಾನ, ಅದಾದಮೇಲೆ ನಾವು ಹೋಗಿದ್ದ ದೇವಸ್ಥಾನ ಲಕ್ಷ್ಮೀ ದೇವಿ ದೇವಸ್ಥಾನ. ಸೊ ಅಲ್ಲಂತೂ ತುಂಬಾ ಕ್ರೌಡ್ ಇತ್ತು. ಎಷ್ಟಾಯಿತು ಅಷ್ಟು ವೀಡಿಯೋ ಮಾಡ್ಕೊಂಡು ಬಂದೆ. ಅದಾದಮೇಲೆ ಸ್ವಲ್ಪ ಅಲ್ಲೆಲ್ಲ ಶಾಪ್ಗಳಾಕಿರ್ದಲ್ಲ, ಅದೊಂದೊಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ Subscribe ಮಾಡಿ Paramathma YouTube channel.